ವಿನಯ್ ಅಂತೇಳಿ, ಮೈಸೂರು.
ಯಾವರು? ಮೈಸೂರು. ಓಕೆ, ನೋಡಿದ್ರಾ?
ನೋಡ್ದ ಸರ್ ಮೂವಿ?
ಹೇಗಿತ್ತು ಮೂವಿ?
ಮೂವಿ ಮಾತ್ರ ಅಲ್ಟಿಮೇಟ್ ಮೂವಿ ಸರ್. ಬಾಸು ಯಾವ ಈ ತರ ಆಕ್ಟಿಂಗ್ ಯಾವ್ದು ಮಾಡಿದಾರೆ, ಈ ತರ ಆಕ್ಟಿಂಗು ಸಖತ್ತಾಗಿ ಮಾಡಿದಾರೆ. ಬಾಸ್ ಮಾತ್ರ ಆಕ್ಟಿಂಗು ಸೂಪರ್ ಆಕ್ಟಿಂಗ್ ಬಾಸ್ತು. ಆದ್ರೂ ಈ ತರ ಆಕ್ಟಿಂಗ್ ಯಾವತ್ತೂ ನಮ್ಮ ಬಾಸ್ ಮಾಡಿಲ್ಲ, ಮಾಡೋದಿಲ್ಲ. ಆದ್ರೆ ತುಂಬಾ ಆಕ್ಟಿಂಗ್ ಚೆನ್ನಾಗಿದೆ. Boss boss D boss.
Direction ಬಗ್ಗೆ ಏನ್ ಹೇಳ್ತೀರಾ?
ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ ಸರ್ ಪ್ರಕಾಶ್ ವೀರ್ ಅವ್ರದ್ದು. ಆ ಫ್ಯಾಮಿಲಿ ಕುಂತ್ಕೊಂಡು ನೋಡೋಂಥ ಸಿನಿಮಾ ಚೆನ್ನಾಗಿ ಮಾಡಿದ್ದಾರೆ boss. Triple role acting super ಆಗಿದೆ ಬಾಸ್ತು. ಆದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ boss.
Hero
Triple role sir. Last ಅಲ್ಲಿ ಬಾಸ್ ಲಾಸ್ಟ್ ಆಕ್ಟಿಂಗ್ ಒಬ್ರು ಬರ್ತಾರೆ, ಆದ್ರೂ ತುಂಬಾ ಚೆನ್ನಾಗಿದೆ ಆಕ್ಟಿಂಗ್ ಮಾತ್ರ ಸೂಪರ್. ಲಾಸ್ಟ್ ಅಲ್ಲಿ ಬಾಸ್ ಒಂದು ಡೈಲಾಗ್ ಇದೆ, ಬಾಸ್ತು ಒಂದು ಡೈಲಾಗ್ ಇದೆ ಇದು ಈ ಸಿನಿಮಾದಲ್ಲಿ, ಪಾಪು ಹೆಸರ ಕೇಳುವುದು ಚಿನ್ನ ಅಂತ. ಸೂರ್ಯಂಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ, ಆದ್ರೂ ಬಾಸು ಬೇಗ ಬಂದೇ ಬರ್ತಾರೆ. Boss boss D boss. Okay sir, thank you.
Fighting ಹೇಗಿದೆ?
Fighting ಮಾತ್ರ ಅಲ್ಟಿಮೇಟ್ ಆಗಿದೆ ಸರ್. ಫೈಟಿಂಗ್ ಮಾತ್ರ ಮಾತಾಡಂಗಿಲ್ಲ, ಸೂಪರ್ ಫೈಟಿಂಗ್ ಬಾಸ್ತು. ಬಾಸ್ ಮಾತ್ರ ಸೂಪರ್ ಫೈಟಿಂಗ್ ಮಾಡಿದ್ದಾರೆ ಅಂತ. ಇದ್ರಲ್ಲೂ ಬೆನ್ನವಲ್ಲೂ ತುಂಬಾ ಶೂಟಿಂಗ್ ಮಾಡಿ ನಮ್ಗೆ ಬಾಸು ಇದ್ ಮಾಡ್ಕೊಟ್ಟಿದ್ದಾರೆ ಶೂಟಿಂಗು. ಅವ್ರು ಯಾವತ್ತಿದ್ರು ಹೊರಗಡೆ ಬರ್ಲೇಬೇಕು, ಬಂದೇ ಬರ್ತಾರೆ. ನಮ್ಮ ಅಭಿಮಾನ ಕೋರಿಕೆ ಯಾವತ್ತಿಗೆ ಇರುತ್ತೆ.
ಸಕ್ಸಸ್ ಏನ್ ಹೇಳ್ತೀರಪ್ಪ? ಕರ್ನಾಟಕ ಸಕ್ಸಸ್.
ಕರ್ನಾಟಕ ಸಕ್ಸಸ್ ನೋಡಿ ಸರ್, ಯಾವ ತರ ತುಂಬಿದೆ ಜನ ಸಾಗರ. ಎಲ್ಲೆಲ್ಲಿ ಈ ತರ ಜನಸಾಗರ ಆಗಿಲ್ಲ. ಈಗ ಉಸಿರಿರೋರ್ಗೆ ಇರ್ತೀವಿ ನಾವು ಬಾಸ್ ಹಿಂದೆ ಯಾವತ್ತುವೆ ಸರ್. ಅಭಿಮಾನ ಹೀಗಿರುತ್ತೆ
ಇಲ್ಲಿ ಬರೀ ಡಿ ಬಾಸ್ ಸಕ್ಸಸ್ ಆಗಿ ಉಳ್ಕೊಂಡಿಲ್ಲ, ಕರ್ನಾಟಕದ ಜನತೆ ಸಕ್ಸಸ್ ಆಗಿ ಉಳ್ಕೊಂಡಿಲ್ಲ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರ?
ಸರ್. ನಮ್ಮ ಬಾಸ್ಗೆ ಯಾವತ್ತು ಸಕ್ಸಸ್ ಕಾಣ್ತಾರೆ. ಇಂಥ 57 ಸಿನಿಮಾ ಅಲ್ಲ, 100 ಸಿನಿಮಾ ತಗೊಂಡ್ರು ನಮ್ಮ ಬಾಸು ತುಂಬಾ ಸಿನಿಮಾ ಮಾಡ್ತಾನೆ ಇರ್ತಾರೆ. ಇನ್ನು.
ಎಲ್ಲರೂ ಬಂದು ನೋಡಿ, ಥಿಯೇಟ್ರಲ್ಲೇ ನೋಡಿ, ಸಕ್ಕತ್ತಾಗೈತೆ. ಒಳ್ಳೆ ಟ್ವಿಸ್ಟು, ಒಳ್ಳೆ ಫೈಟಿಂಗು, ಒಳ್ಳೆ ಕ್ಲೈಮ್ಯಾಕ್ಸು, ಒಳ್ಳೆ ಮೂವಿ ಮಾತ್ರ. ನಮ್ಮ ಬಾಸ್ ಒಳಗಿದ್ದಾಗಲೂ ಒಳ್ಳೆ ನೇಮ್ ಮಾಡವ್ರೆ. ಇದು ಮಾತ್ರ ನಮ್ಮ ಇದು ಮಾಡೋಕ್ಕಾಗಲ್ಲ ನಮ್ಮ ಕೈಲಿ.
ಫಿಲಮ್ ಮಾತ್ರ ಚೆನ್ನಾಗಿ ಬಂದಿದೆ ಸರ್. ಡೈರೆಕ್ಷನ್ ಎಲ್ಲ ನಮಗಂತೂ ಅಭಿಮಾನಿಗಳಿಗೆ ಹಬ್ಬ ಇದು. ಸುಮಾರು ದಿವಸ ಆಯಿತು ಬಾಸ್ ಫಿಲಮ್ ರಿಲೀಸ್ ಆಗಿ, ಆಲ್ಮೋಸ್ಟ್ ಆಲ್ ಒಂದು ವರ್ಷದ ಥರ ಆಯ್ತು ಅವತ್ತು. ಹೋದ ಸಲ ಅಕ್ಟೋಬರ್ ನವೆಂಬರೆಲ್ಲ ಕಾಟೇರ ರಿಲೀಸ್ ಆಗಿತ್ತು, ಆಗ ಹೋಗಿದ್ವಿ. ಅದಾದ್ಮೇಲೆ ನಮಗೆ ಸಂಭ್ರಮ ಸಡಗರ ಆಚರಿಸೋಕ್ಕೆ ಟೈಮ್ ಬಾಸ್ ಯಾವ ಫಿಲಮು ಸಿಕ್ಕಿರಲಿಲ್ಲ. ಆಲ್ಮೋಸ್ಟ್ ಆಲ್ ವರ್ಷನೇ ಆಗೋಯ್ತು ಅಂದ್ಕೊಳ್ಳಿ. ನಮ್ಗೆ ಇದೊಂದು ಸಿಕ್ಕಿ ಒಳ್ಳೆ ನಮ್ಗೆ ಹಬ್ಬ ಆದಂಗೆ ಆಗಿದೆ. ವರ್ಷಕ್ಕೊಂದ್ಸಲ ದಸರಾ ಹಬ್ಬ ಬಂದಂಗೆ ಡಿ ಬಾಸ್ ಅಭಿಮಾನಿಗಳಿಗೆ ಇವತ್ತು ನಾವು ಡಿಸೆಂಬರ್ 11ನೇ ತಾರೀಕಿಗೆ ದಸರಾ ಹಬ್ಬ ಥರ ಆಗೋಗಿದೆ. ನೋಡಿ, ಕಟೌಟೆಲ್ಲ ಹಾಕ್ಸಿದ್ದು ಅಭಿಮಾನಿಗಳೆಲ್ಲ ಸೇರಿ ಸಂಭ್ರಮ ಸಡಗರದಿಂದ ಮಾಡ್ತೀವಿ. ಏನಿಲ್ಲ, ಡಿ ಬಾಸ್ ಅವ್ರಿಗೆ ಬೇಗನೆ ಒಳ್ಳೇದಾಗಲಿ, ಬೇಗನೆ ಅವ್ರು ಆಚೆ ಬಂದಷ್ಟು ಆದಷ್ಟು ಬೇಗನೆ. ಅವ್ರು ತಪ್ಪು ಮಾಡಿಲ್ಲ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಅವ್ರ ಆ ಥರ ವ್ಯಕ್ತಿನೂ ಅಲ್ಲ. ಅದಕ್ಕೆ ನ್ಯಾಯಾಲಯದೇ ತೀರ್ಮಾನ ಮಾಡಿ ಆದಷ್ಟು ಬೇಗನೆ ಅವ್ರನ್ನ ನಿರಪರಾಧಿ ಅಂತ ಘೋಷಿಸಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ ಅಷ್ಟೇ. ಎಲ್ಲರಿಗೂ ಒಳ್ಳೇದಾಗಲಿ sir. Thank you.
Devil part 1 ಈ ಥರ ಇದೆ. ಅಕಸ್ಮಾತ್ ಪಾರ್ಟ್ 2 ಏನಾದ್ರು ಬಿಡ್ತಾರೆ ಅಂದರೆ ಇನ್ನೂ ದಸರಾಗಿಂತ ದೊಡ್ಡ ಜೋರು ಹಬ್ಬ ಮಾಡ್ತಾರೆ ಅಭಿಮಾನಿಗಳು.
ಇದು 57ನೇ ಪಿಕ್ಚರ್ ಅವ್ರದ್ದು, ನೀವೇನೇ ಇಷ್ಟಪಡ್ತೀರಾ?
ಏನ್ ಸರ್ 50
ಏನ್ ಇಷ್ಟಪಡ್ತಾರೆ ಹೇಳಕ್ಕೆ?
ಅಣ್ಣ, 57ಕ್ಕೆ 57 ಪಿಕ್ಚರು, 107 ಪಿಕ್ಚರ್ ಮಾಡಿದ್ರು ಅಲ್ಲಿವರೆಗೂ ನಾವು ಸಾಲ ಇದು ಮಾಡ್ತಾನೆ ಇರ್ತೀವಿ, ನೋಡೇ ನೋಡ್ತೀವಿ.
ಏನಿಲ್ಲ ಸರ್, 57 ಅಲ್ಲ 107 ಪಿಕ್ಚರ್ ತೆಗಿಲಿ, ಅಲ್ಲಿವರೆಗೂ ನಾವು ಬದುಕಿದ್ರು ನಾವು ಖಂಡಿತ ನೋಡ್ತೀವಿ. ಮೆಜೆಸ್ಟಿಕ್ಕಿಂದನೂ
ಬಾಕ್ಸ್ ಆಫೀಸ್ ಸುಲ್ತಾನ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಖಂಡಿತ ಸರ್.
ಹೌದು ಹೌದು, ಅವ್ರು
ನಿರೀಕ್ಷೆ ಮಟ್ಟಕ್ಕಿಂತ ಮುಂದೆ ಹೋಯ್ತೈತೆ ಪಿಕ್ಚರ್.
ಬೈ ಅವರು ಹೇಳಿರೋದು ಒಂದೇ, ಕನ್ನಡ ಜನತೆಗೆ ಕನ್ನಡ ಜನತೆ ನನ್ನ ನೋಡಿದ್ರೆ ಸಾಕು ಮೂವಿಗಳನ್ನ ಅಂತ.
ಸರ್ ನೀವು ನಾವು
ಅವ್ರ ಮಾತನ್ನ ನಾವು ಮೀರಲ್ಲ, ಅವ್ರ ಮೂವಿ ನಾವು ಓಡಿಸ್ತೀವಿ. ಏನೇ ಆದರೂ ಬಾಸ್ ಜೊತೆ ನಾವಿರ್ತೀವಿ. ಧನ್ವೀರಣ್ಣ ಹಿಂಗೆ ಬಾಸ್ ಹಿಂದೆ ಅವರು, ನಾವು ಅದೇ ಥರ ಬಾಸ್ ಮತ್ತೆ ಧನ್ವೀರಣ್ಣ ಇಬ್ಬರಿಂದನೂ ಇರ್ತೀವಿ ಅಂತ ಹೇಳ್ತೀವಿ ಅಣ್ಣ.
ಬಾಕ್ಸ್ ಆಫೀಸ್ ಸುಲ್ತಾನ ಅನ್ನೋಕ್ಕೆ ಸರ್ ನೀವು ಇನ್ನೊಂದು ಹಾಫ್ ಆನ್ ಅವರ್ ಮುಂಚೆ ಶೋ ಶುರು ಆಗೋಕ್ಕಿಂತ ಮುಂಚೆ ಅಥವಾ ಶೋ ಬಿಟ್ಟಾಗ ಬರಬೇಕಾಗಿತ್ತು. ಎಷ್ಟು ಜನ ಇದ್ರು ಅಂದರೆ ನಾವು ನಿನ್ನೆ ಸಂಜೆಯಿಂದನೂ ಇಲ್ಲೇ ಇದ್ದೀವಿ. ನಿನ್ನೆ ಸಂಜೆಯಿಂದ ಇವತ್ತು ಬೆಳಗ್ಗೆ ತನಕ ನೋಡಿದ್ರೆ ಆಲ್ಮೋಸ್ಟ್ ಅಲ್ಲಿ ಒಂದು 15,000 20,000 ಜನ ಬಂದು ಹೋಗಿದ್ದಾರೆ. ಅದರಲ್ಲೇ ಗೊತ್ತಾಗುತ್ತೆ ಅವ್ರು ಬಾಕ್ಸ್ ಆಫೀಸ್ನ ಹಿಟ್ ಮಾಡಿ ಫುಲ್ಲು ಬ್ಲಾಸ್ಟ್ ಮಾಡಾಕ್ಬಿಟ್ಟವ್ರೆ.
ಈ ಥರ ಹೆಸರು ಮುಂದೆ ಯಾರೂ ಮಾಡಿಲ್ಲ, ಮಾಡೋಕ್ಕಾಗಲ್ಲ, ಹಿಂದೆನೂ ಯಾರೂ ಮಾಡಿಲ್ಲ.
ಈ ಥರ ಸರ್ ಒಟ್ನಲ್ಲಿ ಸರ್ ಒಳ್ಳೆ ಅಭಿಮಾನಿಗಳು ಸಂಪಾದಿಸೋರೆ, ಕ್ರೇಜ್ ಬೆಳೆಸೋರೆ, ಅದ್ರ ತಕ್ಕಂಗೆ ಉಳಿಸ್ಕೊ ಹೋಗ್ತಿದ್ದಾರೆ. ಅಭಿಮಾನಿಗಳಿಗೆ ಅವರು ತುಂಬ ಬೆಲೆ ಕೊಡ್ತಾರೆ, ನಾವು ಅವ್ರಿಗೆ ಅದ್ರ ತಕ್ಕಂಗೆ ನಾವು ಅಭಿಮಾನಿಗಳು ಅವ್ರಿಗೆ ಪ್ರೀತಿ ಕೊಡ್ತೀವಿ, ಹಿಂಗೆ ಪ್ರೋತ್ಸಾಹಿಸ್ತೀವಿ. ಅವ್ರು ಫಿಲಮ್ ತೆಗೀಲಿ, ಇನ್ನೂ 108 ಫಿಲಮ್ ಮಾಡಲಿ ಅಂತ ನಾವು ಆಶಿಸ್ತೀವಿ. ಅವ್ರು ಇರೋ ತನಕನೂ ಪಿಕ್ಚರ್ ಮಾಡಲಿ, ಮುಖಕ್ಕೆ ಬಣ್ಣ ಹಚ್ಚಲಿ.
ಬೆಳಗ್ಗೆ 6 ಗಂಟೆ ಶೋಗೆ ಹೋಗಿದ್ರ?
ಹೋಗಿದ್ದು ಬಂದು ಫಸ್ಟ್ ಶೋಗೆ ಹೋಗಿದ್ದು ಬಂದಿದ್ದು.
ಹೌದು ಸರ್, ಬೆಳಗ್ಗೆ 6:30 first day first show sir.
first half ಹೆಂಗಿದೆ?
First half full ಮೂವಿನೇ ಚೆನ್ನಾಗಿದೆ ಅಣ್ಣ.
First half ಚೆನ್ನಾಗಿದೆ, ಸೆಕೆಂಡ್ ಹಾಫು ಚೆನ್ನಾಗಿದೆ ಸರ್.
ಫೈಟ್,
ಮೂವಿ
ಹಾಡು ಹೆಂಗಿದೆ? ಅವ್ರ ಡ್ರೆಸ್ ಕೋಡ್ ಹೆಂಗಿದೆ?
ಡ್ರೆಸ್ ಕೋಡು ಆಗಲಿ, ಅವ್ರ ಆ್ಯಕ್ಟಿಂಗ್ ಆಗಲಿ, ಅವ್ರ ವಾಯ್ಸ್ ಕೇಳೋಕ್ಕೋಸ್ಕರನೇ ನಾವು ಇಷ್ಟು ದಿನ ವೆಯ್ಟ್ ಮಾಡ್ತಿದ್ವಿ.
ಎಲ್ಲ ಸರ್ ಸಕ್ಕತ್ತಾಗಿದೆ. ಆ ಲುಕ್ಸು, ಆ್ಯಕ್ಟಿಂಗು, ವಾಯ್ಸು, ಆ ಡೈಲಾಗು ಎಲ್ಲ ಸೂಪರಾಗಿ ಮಾಡಿದೆ ಸರ್. ಅವ್ರಿಗೇನು ಆ್ಯಕ್ಟಿಂಗ್ ಬಗ್ಗೆ ಅವ್ರದ್ದೇನು ಮಾತಾಡೋಂಗಿಲ್ಲ. ಮುಂಚೆಯಿಂದನೂ ಅವ್ರು ಆಗ್ಲಿಂದನೂ ಆ್ಯಕ್ಟಿಂಗಲ್ಲಿ ಸೂಪರ್ ಸೂಪರ್ ಸ್ಟಾರೇ ಅವರು, ಈಗಲೂ ಹಂಗೆ ಇದ್ದಾರೆ.
ಅವ್ರ ಮೆಜೆಸ್ಟಿಕ್ಕು ಕರಿಯ ಮೂವಿಯಿಂದ ನೋಡ್ಕೊಂಡು ಬೆಳೆದಿರೋರು ನಾವು. ಇವಾಗ ಇಲ್ಲಿವರೆಗೂ ಡೆವಿಲ್ವರೆಗೂ ಬಂದಿದ್ದೀವಿ. ಮುಂದೆ ಇನ್ನೂ ಎಷ್ಟೇ ಮೂವಿ ಬಿಟ್ಟರು ಅವ್ರ ಜೊತೆ ಇರ್ತೀವಿ. ಅವ್ರ ಎದೆಲಿ ಹೆಂಗೆ ನಮ್ಮನ್ನ ನಮ್ಮ ಸೆಲೆಬ್ರಿಟೀಸ್ ಅಂತ ಹಾಕ್ಸ್ಕೊಂಡವ್ರು, ನಾವು ಅವ್ರ ಎದೆಲಿ ನಮ್ಮ ಎದೆಲಿ ಅವ್ರನ್ನ ಡಿ ಬಾಸ್ ಅಂತ ಅಷ್ಟೇ ಹಚ್ಕೊಂಡ್ಬಿಟ್ಟಿದ್ದೀವಿ. ಏನೇ ಆದರೂ ನಮ್ಮ ಡಿ ಬಾಸ್ನ ನಾವು ಬಿಡ್ಕೊಳಲ್ಲ ಅಣ್ಣ.
ಅದೆಲ್ಲ ಎಡಿಟ್ ಮಾಡಿ.
ಓಕೆ ಓಕೆ ಸರ್, ನಮಸ್ತೆ. ನನ್ನ ಹೆಸರು ಅಭಿಷೇಕ್ ಅಂತ, ಸಂಘದಲ್ಲಿ ಉಪಾಧ್ಯಕ್ಷ ಆಗಿದ್ದೀನಿ. ನಮ್ಮ ಸಂಘದ ಅಧ್ಯಕ್ಷರು ದೇವರಾಜಣ್ಣ ಅವರು, ಮತ್ತು ರಾಜ್ಯಾಧ್ಯಕ್ಷರು ಗೋವಿಂದರಾಜಣ್ಣ, ಮತ್ತು ರಾಜ್ಯ ಉಪಾಧ್ಯಕ್ಷರು ನಾಗರಾಜಣ್ಣ. ನಾವು ಈ ಸಂಘನ ರಿಜಿಸ್ಟರ್ 2021ರಲ್ಲಿ ಮಾಡಿದ್ದೀವಿ. ಬಾಸ್ 57ನೇ ಸಿನಿಮಾ ಆಗಿರೋದ್ರಿಂದ ನಾವು ಈ ಬಾರಿ ಬಾಸ್ ಒಳಗಡೆ ಇರೋದ್ರಿಂದ ನಾವು ಹೊರಗಡೆ ಇದ್ದು ಸಿನಿಮಾನ ಗೆಲ್ಲಿಸ್ಕೊಡೋಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ದೀವಿ. ನಿನ್ನೆ ಶಾಲಾ ಮಕ್ಕಳಿಗಾಗಿ ಬ್ಯಾಗು ಮತ್ತು ಪುಸ್ತಕಗಳನ್ನ ನೀಡಿದ್ದೀವಿ. ಇದೇ ರೀತಿ ಸಿನಿಮಾ 57ನೇ ಸಿನಿಮಾ ಬಾಸ್ ಆಗಿರೋದ್ರಿಂದ ಡೆವಿಲ್ ಸಿನಿಮಾ 100 ದಿನ ಓಡಲಿ ಅಂತ.
ಅಣ್ಣ, ಎರಡೆರಡು ಮಾತಾಡ್ತೀನಿ, ಜಾಸ್ತಿ ಮಾತಾಡಲ್ಲ. ಬಾಸ್ಗೊಂದು ವಿಷಯ ಹೇಳ್ಬೇಕು, ಇನ್ಮೇಲೆ ಯಾರ ಸಹವಾಸನೂ ಬೇಡ ಬಾಸ್. ಆರಾಮಾಗಿ ನೀವು ಒಬ್ಬರೇ ನೆಮ್ಮದಿಯಾಗಿರಿ ಬಾಸ್. ನಾವು ಅಷ್ಟೇ ಬಾಸ್, ಬೇರೆಯವ್ರ ಸಹವಾಸ ನಮ್ಗೆ ಯಾವುದೇ ಕಾರಣಕ್ಕೂ ಬೇಡ ಬಾಸ್. ಇದ್ದರೆ ನಮ್ಮ ನೆಮ್ಮದಿಯಾಗಿರ್ತೀವಿ boss. Thank you boss.
Movie ಸಖತ್ತಾಗೈತೆ, ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ ಕನ್ನಡ ಫಿಲಮ್ಸ್ ಎಲ್ಲಾನು.
ಎಲ್ಲಿಂದ ಬಂದಿದ್ದೀರಾ ನೀವು?
ಸರ್ ನಾವು ಕುಪ್ಯ.
ಎಷ್ಟು ಜನ ಬಂದಿದ್ದೀರಾ?
ನಾವು ಒಂದು 15 ಜನ.
15 ಜನ ಬಂದಿದ್ದೀರಾ. ಇದು 57ನೇ ಸಿನಿಮಾ, ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ನಮ್ ಜೊತೆಲಿ ಇಲ್ಲ ಅವರು.
ಅವ್ರ ಬಗ್ಗೆ
ಎಲ್ಲ ಒಂದ್ ಕಡೆ ಇದ್ದಾರೆ.
ಅವ್ರು ನಮ್ಮ ಜೊತೆಗಿಲ್ಲ ಅಷ್ಟೇ, ಆದರೆ ನಮ್ಮ ಹೃದಯದಲ್ಲಿ ಯಾವಾಗಲೂ ಇದ್ದಾರೆ. ನಾವು ಅವ್ರ ದೊಡ್ಡ ಅಭಿಮಾನಿ ಹೇಳ್ಕೋಬೇಕು ಅಂತಂದರೆ, ಅವ್ರು ನಮ್ಮ ಜೊತೆಗೆ ಇಲ್ಲ ಅಂತಂದ್ರೂ, ಅವ್ರು ಇದ್ದರು ಇಲ್ಲ ಅಂದರೂ ನಾವು ಮೂವಿನ ಖಂಡಿತವಾಗ್ಲೂ ಹೇಗೆ ಮಾಡ್ಬೇಕು ಹಂಗೆ ಮಾಡಿದ್ದೀವಿ. ಅವ್ರು ಇದ್ದರೂ ಸರಿ, ಇಲ್ಲದೇ ಇದ್ದರೂ ಸರಿ, ಯಾವತ್ತೂ 100 ಡೇಸ್ ಪಕ್ಕ ಓಡಿಸೇ ಓಡಿಸ್ತೀವಿ ಅಷ್ಟೇ ಸರ್.
ರಾಜ್ಯಾದ್ಯಂತ ಇವತ್ತು
ಮೊಳೆಯಿಂದ ನಂಜನಗೂಡು ತಾಲೂಕು. ನಮ್ಮ ಹುಡುಗ ನಮ್ಮ ದರ್ಶನ್ ಫ್ಯಾನು, ನಾವೆಲ್ಲ ಒಂದೇ ಇದು ಟೀಮು. ಅವ್ನು ರಿಲೀಸ್ ಆಗಲಿ, ನಮ್ಮ ದರ್ಶನ್ ಬಾಸ್ ರಿಲೀಸ್ ಆಗಲಿ ಅಂದ್ಬಿಟ್ಟು ಮುಡಿ ಬಿಟ್ಟವನೆ. ಅವ್ರ ಥರನೇ ಹೇರ್ ಸ್ಟೈಲ್ ತಗೊಂಡವನೆ. ರಿಲೀಸ್ ಆದ ಅವ್ರು ರಿಲೀಸ್ ಆದಟ್ಲಿ ಮುಡಿ ಮಾಡಕ್ಕೆ ಹೋಯ್ತಾ ಇರೋದು ಮಾದೇಶ್ವರ ಬೆಟ್ಟಕ್ಕೆ. ಫಿಲಮ್ ನೋಡಕ್ಕೆ ಬಂದಿದ್ದೀವಿ. ಫಿಲಮ್ ಅಂತೂ ನೋಡ್ಬೇಕು. ಈಗ ಕಾಯ್ತಾ ಇದೀವಿ ಹೆಂಗೈತೆ ಫಿಲಮ್ ಅಂತ. ಜೋಸಲ್ಲಿ ಇದೀವಿ, ನೋಡ್ಬೇಕು ಫಿಲಮ್. ನಮ್ಮ ಬಾಸ್ ಯಾವತ್ತಿದ್ರು ಬಾಸೆ, ಡೆವಿಲ್ ಬಾಸ್.
ಸರ್ ನೀವೇ ನೋಡ್ತೀರಾ ಸರ್, ಹಾಲು ಹೋಗ್ತಿರೋ ಪಟಾಕಿ ಹೊಡೆದ್ರು ಎಲ್ಲ ನೋಡ್ತಿದ್ದೀರಾ. ಎಷ್ಟು ಕಟೌಟ್ಗಳಿದಾವೆ ಈ ತರ ನೋಡಿ ಸರ್.
ನಾವು ಅವ್ರದ್ದು ಕಾಯೋದೇ ಆಗ್ಬಿಟ್ಟಿದೆ. ದಿನ ಬೆಳಿಗ್ಗೆ ಸಂಜೆ ಆದ್ರೆ ಈಚೆ ಯಾವಾಗ ಬರ್ಬೇಕು, ಯಾವಾಗ ಬರ್ಬೇಕು ಅಂತ ದಿನ ಅದೇ ಪ್ರಾರ್ಥನೆ ಮಾಡ್ತಾ ಇದೀವಿ ನಾವು.
ಸರ್ ಬೆಳಿಗ್ಗೆ 5 ಗಂಟೆ ಹತ್ರ ಎದ್ದು ಬಂದಿದ್ದೀವಿ ಸರ್, 5 ಗಂಟೆ ಹತ್ರ ಬಂದಿದ್ದೀವಿ, ಫಿಲಮ್ ನೋಡಕ್ ಬಂದಿದ್ದೀವಿ. ಇನ್ನೂ ಟಿಕೆಟೇ ಸಿಗ್ತಾ ಇಲ್ಲ ನಮಗೆ, ಟಿಕೆಟೇ ಸಿಗ್ತಾ ಇಲ್ಲ.
ಅವ್ರು ಈಚೆ ಬರ್ಬೇಕು, ನಮಗೆ ಈಚೆ ಬರ್ಲೇಬೇಕು, ನಮಗೆ ನಮ್ಮ ಬಾಸು ಈಚೆ ಬರ್ಬೇಕು ನಮ್ಗೆ ಅಷ್ಟೇ.
ಆದ್ರೂ ಯಾವ ತರ ಕ್ರೇಜ್ ಇದೆ ನೋಡಿ ಸರ್ ಇಲ್ಲಿ.
ನಮ್ಮ ಬಾಸ್ ಈಚೆ ಬರ್ಬೇಕು ಅಷ್ಟೇ. ಅದೇ ನಾವು ಕಾಯ್ತಾ ಇರೋದು, ಮತ್ತೇನು ಇಲ್ಲ ಅಣ್ಣ. ನಿಜವಾಗ್ಲೂ ನಮಗೆ ನಮ್ಮ ಬಾಸ್ ಈಚೆ ಬರ್ಬೇಕು. ಎಷ್ಟು ಏನೇ ಆದ್ರೂ ಆಗ್ಲಿ, ಏನಾದ್ರೂ ಬೇಕಾದ್ರೆ ಮಾಡ್ತೀವಿ ನಾವು, ನಮಗೆ ನಮ್ಮ ಬಾಸ್ ಈಚೆ ಬರ್ಬೇಕು.
ಸೂಪರ್ ಇದೆ ಸರ್, ನೀವು ನೋಡಿದ್ದೀರಾ ಸರ್?
ಸಾರ್ ಹೇಳದೆ ಬೇಡ ಅದು.
ನೋಡಿ ಸರ್, ಫಸ್ಟ್ ನೋಡಿ ಸರ್, ಅದು ಸರ್ ಸೆಲೆಬ್ರಿಟಿಗಳು ಯಾವತ್ತಿಗೂ ಒಂದು ಹಂತಕ್ಕೆ ತಗೊಂಡೋಗ್ತಾರೆ ಸರ್.
ನಮಗೆ ನಮ್ಮ ಬಾಸ್ ಮುಖ್ಯ. ಫಿಲಮ್ ಹೆಂಗಾದ್ರೂ ಇಲ್ಲ, ನಮಗೆ ನಮ್ಮ ಬಾಸ್ ಮುಖ್ಯ. ನಮ್ಮ ಬಾಸ್ ಬರ್ಬೇಕು ನಮಗೆ ಈಚೆ.
ಸರ್ ಸೂಪರ್ ಇದೆ ಸರ್ ಮೂವಿ, ಸೂಪರ್ ಆಗಿದೆ, ಹೇಳಂಗೆ ಇಲ್ಲ, ಸೂಪರ್ ಇದೆ. ಹಾಡುಗಳು ಸರ್ ಅಲ್ಟಿಮೇಟ್ ಹಾಡುಗಳು ಸರ್ ಚೆನ್ನಾಗಿದ್ದಾವೆ
ಅಯ್ಯೋ, ಅಲ್ಟಿಮೇಟ್ ಸಾಂಗ್, ಅಲ್ಟಿಮೇಟ್.
ಸರ್. ನಮ್ಮ ಬಾಸ್ ನೋಡಕ್ಕೆ ಒಂದು ಥ್ರಿಲ್ ಸರ್, ಅವರೇ ಒಂಥರ ದೇವ್ರ ಬಂದ ನೋಡ್ದಂಗೆ ಆಯ್ತು ಸರ್ ನಮಗೆ.
ಹಾ,
ಇಷ್ಟು ದಿನದಿಂದ ಒಂದು ಫಿಲಮ್ ಬಂದಿರುತ್ತೆ, ಬಹಳ ಅದ್ಭುತ ಸರ್.
ಕರ್ನಾಟಕದಲ್ಲಿ ಇದೇ ನಂಬರ್ 1 ಜಾತ್ರೆ ನಡೀತಿದೆ ಸರ್. ಎಲ್ಲ ಕಡೆ ಎಲ್ಲೇ ಹೋಗ್ಲಿ ಎಲ್ಲೇ ಬರ್ಲಿ ಜಾತ್ರೆ ನಡೀತಾ ಇದೆ ನಮ್ಮ ಬಾಸ್ದು.
57ನೇ ಪಿಕ್ಚರ್ ಇದು, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವರಿಗೆ ನಮಗೆ ಏನು ನಮ್ಮ ಬಾಸ್ ಈಚೆ ಬಂದು ನಮ್ಗೆ ನೋಡಿದ್ರೆ ಸಾಕು, ಅವ್ರು ಒಂದು ದರ್ಶನ ಸಾಕಿದ್ರೆ ನಮಗೆ ಅದೇ ಇಂಪಾರ್ಟೆಂಟ್. ನಮಗೆ ನಮ್ಮ ಬಾಸ್ ಈಚೆ ಬರಬೇಕು, ಅದೇ ಇಂಪಾರ್ಟೆಂಟ್.
ಯಾವತ್ತಿದ್ರು ಚೆನ್ನಾಗಿರ್ತಾರೆ, ಎಲ್ಲೂ ಹೊರಗಡೆ ಇದ್ರು ಒಳಗಡೆ ಇದ್ರು ಚೆನ್ನಾಗಿದ್ದಾರೆ. ಅವರು ಬಂದು ನೋಡಿಲ್ಲ ಅನ್ನೋ ಮನಸ್ಸಲ್ಲಿದೆ, ಅವ್ರು ಬರ್ಲಿ, ಹೊರಗಡೆ ಬರ್ಲಿ, ನಮ್ಮ ಕ್ರೇಜ್ನ ನೋಡ್ಲಿ ಸರ್. ಅದೇ ನಮ್ಮ ಹಾರೈಸೋದು. ನಮ್ಮ ಬಾಸ್ನ ನಾವು ಒಂದು ಡೆವಿಲ್ ಫಿಲಮ್ನ ಭಾರಿ ಎತ್ತರಕ್ಕೆ ತಗೊಂಡೋಗ್ತೀವಿ, ಇನ್ನೂ ಹತ್ತರಷ್ಟು ಪಟ್ಟು ಹಬ್ಬ ಮಾಡ್ತೀವಿ, ಇನ್ನೂ ಚೆನ್ನಾಗಿ ಮಾಡ್ತೀವಿ ಸರ್. ಇನ್ನಷ್ಟು 100 ಫಿಲಮ್ ಮಾಡ್ಲಿ ಅವರು. ಆ ದೇವ್ರ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಅವ್ರ ಮೇಲೆ ಇರ್ಲಿ ಅಂತ ನಾವು.
ಸರ್, ಫಿಲಮ್ ಮಾತ್ರ ಮಸ್ತಾಗಿದೆ. ನಮ್ಮ ಫಿಲಮ್ಗೋಸ್ಕರ ಬಂದಿಲ್ಲ, ನಮ್ಮ ಬಾಸ್ ನೋಡೋಕ್ಕೋಸ್ಕರ ಬಂದಿರೋದು. ಬಾಸ್ ಮಾತ್ರ ಸೂಪರ್ ಆಗಿದೆ. ಡೈಲಾಗ್ ಇರ್ಬೋದು, ಸಾಂಗ್ ಇರ್ಬೋದು, ಫೈಟ್ ಇರ್ಬೋದು, ಎಲ್ಲ ಬಾಸ್ಗೋಸ್ಕರ ಸೂಪರ್ ಆಗಿದೆ ಮೂವಿ. ಎಲ್ಲ ಬಂದು ನೋಡಿ ಹಾರೈಸಿ.
ನಮ್ಮ ಬಾಸ್ ಅವ್ರ ಅಪ್ಪರ ಹೆಸರ ಉಳಿಸ್ಬಿಟ್ಟಿದ್ದಾರೆ. ಫುಲ್ ಡೆವಿಲ್ ಆಗಿ ಆಕ್ಟ್ ಮಾಡಿದ್ದಾರೆ ವಿಲನ್ ರೀತಿ. ಫಿಲಮ್ ತುಂಬಾ ಚೆನ್ನಾಗಿದೆ, ಬನ್ನಿ ನೋಡಿ. ನೆಕ್ಸ್ಟ್ ಸಿಎಂ ನಮ್ ಡಿ ಬಾಸ್. ಜೈ ಡಿ ಬಾಸ್. ಜೈ.